ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ, ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ, ಗೋಣಿವಾಡ ಕ್ಯಾಂಪ್, ದಾವಣಗೆರೆ ದಕ್ಷಿಣ ವಲಯ, ತರಗತಿ ಆರು, ವಿಷಯ ಸಮಾಜ ವಿಜ್ಞಾನ, ಪಾಠ ಒಂದು, ಇತಿಹಾಸದ ಪರಿಚಯ. ಹಿಂದಿನ ತರಗತಿಯಲ್ಲಿ ನಾವು ಇತಿಹಾಸ ಎಂದರೇನು, ಇತಿಹಾಸದ ಮಹತ್ವ ಮತ್ತು ಆಧಾರಗಳು, ಯುರೋಪಿಯನ್ನರ ಕೊಡುಗೆ, ಇತಿಹಾಸ ರಚನೆಯಲ್ಲಿ ಯುರೋಪಿಯನ್ನರ ಕೊಡುಗೆಗಳೇನು ಅಂತ ತಿಳಿದುಕೊಳ್ಳೋಣ. ಇತಿಹಾಸ ಎಂದರೇನು? ಮೊದಲಿಗೆ ಇತಿಹಾಸ ಎಂದರೇನು? ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಹಲವಾರು ಘಟನೆ ನಡೆಯುತ್ತೆ, ಆ ಘಟನೆಗಳನ್ನ ಕ್ರಮಬದ್ಧವಾಗಿ ಹೇಳುವಂಥದ್ದೇ ಇತಿಹಾಸ. ಗತಿಸಿ ಹೋದ ಕಾಲ ಘಟನೆಯನ್ನು ನಾವು ದಾಖಲಿಸುವಂಥದ್ದು ಅಥವಾ ಹೇಳುವುದೇ ಇತಿಹಾಸ ಅಂತ ಕರಿಬೋದು. ಇತಿಹಾಸದ ಮಹತ್ವ, ಇದು ಮನುಷ್ಯ ನಡೆದು ಬಂದ ದಾರಿಯನ್ನು ಪರಿಚಯಿಸುತ್ತದೆ ಮತ್ತು ಆ ದಾರಿಯಲ್ಲಿ ಮಾನವನ ಸಫಲತೆ ಏನು, ವಿಫಲತೆ ಏನು ಅಂತ ವಿವರಿಸ್ತದೆ. ಇತಿಹಾಸವು ಘಟನೆಯನ್ನು ವಿವರಿಸುವಾಗ ಕಾಲ, ಸ್ಥಳ, ವ್ಯಕ್ತಿ ಕುರಿತು ನಿರ್ದಿಷ್ಟತೆ ಮತ್ತು ಖಚಿತತೆಯನ್ನು ಹೊಂದಿರುತ್ತೆ. ಯಾವ ಕಾಲದಲ್ಲಿ ನಡೆಯಿತು, ಯಾವ ಸ್ಥಳದಲ್ಲಿ ನಡೆಯಿತು, ಯಾವ ವ್ಯಕ್ತಿ ಮುಖಾಮುಖಿಯಾಗಿ ನಡೆಯಿತು, ಅದರಲ್ಲಿ ನಿರ್ದಿಷ್ಟತೆ ಇರುತ್ತೆ ಮತ್ತು ಖಚಿತತೆ ಇರುತ್ತದೆ. ಅಂದರೆ ಘಟನೆ ಯಾವಾಗ, ಎಲ್ಲಿ ಮತ್ತು ಯಾರಿಂದ ನಡೆಯಿತು ಎಂಬ ಸ್ಪಷ್ಟತೆ ಇರುತ್ತದೆ. ಈ ಸ್ಪಷ್ಟತೆ ಇಲ್ಲದಿದ್ದರೆ ಇತಿಹಾಸವು ಕಥೆಯಾಗಿ ಹೋಗುತ್ತದೆ. ನೆಕ್ಸ್ಟು, ಇತಿಹಾಸಕ್ಕೂ ಮತ್ತು ಕಥೆಗೂ ಇರುವಂಥ ವ್ಯತ್ಯಾಸ ಏನು? ಕಥೆ ಅಂದ್ರೇನು, ಇತಿಹಾಸ ಅಂದ್ರೇನು? ಒಂದೊಂದೊಂದು ಕಾಲದಲ್ಲಿ ಒಂದೊಂದೊಂದು ಊರಿನಲ್ಲಿ ಒಬ್ಬ ರಾಜನಿದ್ದ, ಅವನೊಂದು ಯುದ್ಧ ಮಾಡಿದ್ದ, ಇದು ಕತೆ. ಅಲ್ಲಿ ಕಾಲ ಇಲ್ಲ, ಸ್ಥಳ ಇಲ್ಲ, ವ್ಯಕ್ತಿ ಇಲ್ಲ, ಸ್ಪಷ್ಟತೆ ಇಲ್ಲ, ನಿಖರತೆ ಇಲ್ಲ. ಅದೇ ಇತಿಹಾಸಕ್ಕೆ ಹೋಲಿಕೆ ಮಾಡೋದಾದರೆ, ಸಾಮಾನ್ಯ ಶಕಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದ ಅಶೋಕನೆಂಬ ರಾಜನು ಕಳಿಂಗ ಯುದ್ಧ ಮಾಡಿದನು. ಇಲ್ಲಿ ಇನ್ನೂರ ಅರವತ್ತೊಂದು, ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂದು ಅಂದಾಗ ಕಾಲ ಬಂದಿದೆ, ಪಾಟಲಿಪುತ್ರ ಅಂದಾಗ ಸ್ಥಳ ಬಂದಿದೆ, ಅಶೋಕ ಅಂದಾಗ ವ್ಯಕ್ತಿ ಬಂದಿದ್ದಾನೆ. ಈ ಮೂರು ಅಂಶಗಳು ಸ್ಪಷ್ಟತೆ, ನಿಖರತೆ ಇದೆ. ಇದಕ್ಕೆ ನಾವು ಇತಿಹಾಸ ಅಂತ ಕರಿಬೋದು. ನೆಕ್ಸ್ಟು, ಇತಿಹಾಸ ಯಾಕೆ ಬೇಕು, ಇತಿಹಾಸದಿಂದ ಏನು ಉಪಯೋಗ, ಇತಿಹಾಸ ಯಾಕೆ ಓದಬೇಕು ಅನ್ನೋದಾದರೆ ನೋಡೋದಾದರೆ, ಇತಿಹಾಸವು ನಾವು ನಮ್ಮ ಪೂರ್ವಿಕರು ಕೈಗೊಂಡ ಒಳ್ಳೆಯ ಮತ್ತು ತಪ್ಪು ತೀರ್ಮಾನಗಳಿಂದ ಅನುಭವಿಸಿದ ಸುಖ ದುಃಖಗಳು ಮತ್ತು ತೊಂದರೆಗಳನ್ನು ತಿಳಿಸುತ್ತದೆ. ಅವರು ಆ ಕಾಲಘಟ್ಟದಲ್ಲಿ ಯಾವ ರೀತಿ ನಡೆದುಕೊಂಡ್ರು ನಮ್ಮ ಪೂರ್ವಿಕರು, ಅವರು ಒಳ್ಳೇದು ಯಾವುದು, ತಪ್ಪುದು ಯಾವುದು ತೀರ್ಮಾನ ಮಾಡೋಕ್ಕೆ ಕೆಲವೊಂದು ಅನುಭವಗಳ ಆಧಾರದ ಮೇಲೆ ನಾವು ಪಾಠ ಕಲಿತೀವಿ. ಅನುಭವ ಬಂದಂಗೆ ಬಂದಂಗೆ ನಮ್ಮಲ್ಲಿ ಪಕ್ವತೆ ಅನ್ನೋದು, ಪ್ರಬುದ್ಧತೆ ಅನ್ನೋದು ಉಂಟಾಗುತ್ತೆ. ಅದೇ ರೀತಿ ಇತಿಹಾಸದಲ್ಲಿ ಇತಿಹಾಸ ಓದೋದ್ರಿಂದನೂ ಸಹ ಒಳ್ಳೆಯದು ಯಾವುದು, ತಪ್ಪದು ಯಾವುದು ಅಂತ ತೀರ್ಮಾನ ಮಾಡ್ಬೋದು. ಅದಲ್ಲದೆ ಮುಂದಿನ ತೀರ್ಮಾನವನ್ನು ಕೈಗೊಳ್ಳುವಾಗ ಎಚ್ಚರಿಸ್ತದೆ. ಯಾವುದಾದ್ರು ಒಂದು ತೀರ್ಮಾನ ಕೈಗೊಳ್ಕೋಬಾರ್ದ್ರೆ ಹಿಂದಿನ ಘಟನೆಗಳು ನಮಗೆ ಸಾಕ್ಷಿ ಆಗ್ತವೆ. ಆ ಸಾಕ್ಷಿ ಆದ್ದರಿಂದ ಅದರಲ್ಲಿ ಅನುಭವಿಸಿದಂಥ ಅನುಭವ ಏನು, ಅದರಿಂದ ಉಂಟಾದಂಥ ಪರಿಣಾಮ ಏನು, ಆ ಪರಿಣಾಮನ ಆಧಾರದ ಮೇಲೆ ನಾವು ತೀರ್ಮಾನಗಳನ್ನು ಕೈಗೊಳ್ಕೋಬೋದು.
ಇತಿಹಾಸದಲ್ಲಿ ನಮ್ಮ ಪೂರ್ವಿಕರ ತತ್ವಾದರ್ಶಗಳಾಗಿರ್ಬೋದು, ವಿಚಾರಧಾರೆಗಳಾಗಿರ್ಬೋದು, ಮುಂದಿನ ತಲೆಮಾರಿನವರಿಗೆ ಮಾದರಿಯಾಗಿರ್ತವೆ ಮತ್ತು ದಾರಿದೀಪವೂ ಇರ್ತವೆ. ಅವರ ಶೌರ್ಯ ಆಗಿರ್ಬೋದು, ಪರಾಕ್ರಮ ಆಗಿರ್ಬೋದು, ತ್ಯಾಗ ಮತ್ತು ಬಲಿದಾನಗಳು ನಂತರದ ಪೀಳಿಗೆಗೆ ಸ್ಫೂರ್ತಿಯಾಗಿ ಸ್ಫೂರ್ತಿಯಾಗುತ್ತವೆ. ಸ್ಫೂರ್ತಿಯಾಗಿ ಸ್ಫೂರ್ತಿಯಾಗಿ ಅವರಿಗೆ ಗೌರವನ ನೀಡುತ್ತೆ. ಇತಿಹಾಸನ ಏನಕ್ಕೆ ಓದಬೇಕು ಅನ್ನೋದಕ್ಕೆ ಅವು ಸ್ಫೂರ್ತಿಯಾಗ್ತವೆ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಪರಿಚಯಿಸುವ ಮೂಲಕ ಅಭಿಮಾನ ಮತ್ತು ಗೌರವವನ್ನು ಇತಿಹಾಸ ಮೂಡಿಸುತ್ತೆ. ನಮ್ಮ ಸಂಸ್ಕೃತಿ ಏನು, ನಮ್ಮ ಪರಂಪರೆ ಏನು, ನಮ್ಮ ಸಂಪ್ರದಾಯ ಏನು ಅನ್ನೋದನ್ನು ಇತಿಹಾಸದ ಮೂಲಕ ತಿಳ್ಕೊಳ್ಳೋದ್ರಿಂದ ಅವರಿಗೆ ನಮ್ಮ ಸಂಸ್ಕೃತಿ ಆಗಿರ್ಬೋದು, ಪರಂಪರೆ ಆಗಿರ್ಬೋದು ಅಥವಾ ಸಂಪ್ರದಾಯದ ಮೇಲೆ ಗೌರವ ಅನ್ನೋದು, ಅಭಿಮಾನ ಅನ್ನೋದು ಉಂಟಾಗುತ್ತದೆ. ನೆಕ್ಸ್ಟು, ಇತಿಹಾಸದ ಪಿತಾಮಹ ಯಾರು? ಯಾವುದೇ ಒಂದು ವಿಷಯ ಉಂಟಾಗೋದಕ್ಕೆ ಅಥವಾ ಒಂದು ಗಂಟೆ ಘಟನೆ ನಡೆಯೋದಕ್ಕೆ ಒಬ್ಬ ಕಾರಣಕರ್ತ ಅಥವಾ ಕರ್ತೃ ಬೇಕಾಗಿರ್ತದೆ. ಅದೇ ರೀತಿ ಈ ಕರ್ತೃವನ್ನು ನೋಡೋದಾದರೆ ಇಷ್ಟು ಅಮೂಲ್ಯವಾದ ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಜಗತ್ತಿಗೆ ಮೊಟ್ಟ ಮೊದಲು ತಿಳಿಸಿಕೊಟ್ಟವರು ಯಾರು ಅಂದರೆ ಗ್ರೀಕ್ ದೇಶದ ಹೆರೋಡೋಟಸ್. ಆದ್ದರಿಂದ ಅವನನ್ನು ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಈ ನಕ್ಷೆಯಲ್ಲಿ ನಾವು ಗ್ರೀಕ್ನ ನೋಡ್ಬೋದು, ಯುರೋಪಿಯನ್ ಕಂಟ್ರಿಯಲ್ಲಿ ಬರುತ್ತೆ. ಈ ಯುರೋಪಿಯನ್ ಕಂಟ್ರಿಯಲ್ಲಿ ಈ ಗ್ರೀಕ್ ದೇಶದ ಈ ಚಿತ್ರಪಟದಲ್ಲಿರುವಂಥ ಹೆರೋಡೋಟಸ್ ಇತಿಹಾಸದ ಪಿತಾಮಹ ಅಂತ ಕರಿಬೋದು. ಇವನು ಇಡೀ ಪ್ರಪಂಚಕ್ಕೆ ಇತಿಹಾಸದ ರಚನೆಗೆ ಹೇಗೆ ಇತಿಹಾಸವನ್ನು ರಚನೆ ಮಾಡಬೇಕು ಅಂತ ಮೊಟ್ಟ ಮೊದಲು ತೋರಿಸ್ಕೊಟ್ಟವನು. ಅದಕ್ಕೆ ಇವನ್ನ ಫಾದರ್ ಆಫ್ ಹಿಸ್ಟ್ರಿ ಅಂತ ಕರಿತೀವಿ. ನೆಕ್ಸ್ಟು ಆಧಾರಗಳು. ಇತಿಹಾಸ ರಚಿಸು ರಚಿಸುವ ಅವನನ್ನು ಇತಿಹಾಸ ರಚಿಸುವವನನ್ನು ಇತಿಹಾಸಕಾರರು ಎನ್ನುತ್ತಾರೆ. ಯಾರು ಇತಿಹಾಸವನ್ನು ರಚನೆ ಮಾಡ್ತಾನೋ ಸೂಕ್ಷ್ಮವಾದ ಸೂಕ್ತವಾದ ಆಧಾರಗಳ ಆಧಾರದ ಮೇಲೆ ಯಾರು ಇತಿಹಾಸ ರಚನೆ ಮಾಡ್ತಾನೋ ಅವನ್ನ ಇತಿಹಾಸಕಾರರು ಅಂತ ಕರಿತೀವಿ. ಇತಿಹಾಸ ರಚನೆ ಮಾಡಲು ಬೇಕಾಗುವಂಥ ಪುರಾವೆಗಳನ್ನು ಆಧಾರಗಳು ಎಂದು ಕರೆಯುತ್ತೇವೆ. ಏನೇನು ಆ ಇತಿಹಾಸ ರಚನೆ ಮಾಡೋಕ್ಕೆ ಬೇಕಾದಂಥ ಪುರಾವೆಗಳೇನು, ಅವುಗಳನ್ನು ನಾವು ಆಧಾರ ಅಂತ ಕರಿತೀವಿ. ಉದಾಹರಣೆಗೆ ಶಾಸನಗಳಾಗಿರ್ಬೋದು, ಕೆಲವೊಂದು ಗ್ರಂಥಗಳಾಗಿರ್ಬೋದು, ಇವುಗಳನ್ನು ನಾವು ಆಧಾರಗಳು ಅಂತ ಕರಿತೀವಿ. ಇತಿಹಾಸಕಾರರು ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಸಾಕ್ಷ್ಯಾಧಾರಗಳನ್ನು ಬಳಸಿಕೊಳ್ಳುತ್ತಾರೆ. ಆದ್ದರಿಂದ ಆಧಾರವಿಲ್ಲದೆ ಇತಿಹಾಸವಿಲ್ಲ ಅಂತ ಹೇಳ್ಬೋದು. ಇತಿಹಾಸ ಮತ್ತು ಆಧಾರ ಒಂದೇ ನಾಣ್ಯದ ಎರಡು ಮುಖಗಳು. ಒಂದು ಮುಖ ಹೇಗೆ ತನ್ನ ಮುಖನ ಕಳ್ಕೊಂಡ್ರೆ ಅದಕ್ಕೆ ಬೆಲೆ ಇರಲ್ವೋ, ಅದೇ ರೀತಿ ಆಧಾರವಿಲ್ಲದೆ ಇತಿಹಾಸ ಹೇಳಲು ಸಾಧ್ಯವೇ ಇಲ್ಲ. ನೆಕ್ಸ್ಟು ಆಧಾರದ ವಿಧಗಳು. ಇತಿಹಾಸದ ಆಧಾರಗಳು ಯಾವ್ಯಾವು, ಇತಿಹಾಸ ರಚನೆ ಮಾಡೋಕ್ಕೆ ಯಾವ್ಯಾವ ಆಧಾರಗಳು ಬೇಕು, ಅದರಲ್ಲಿ ವಿಧಗಳು ಯಾವುವು ಎಂಬ ಒಂದು ಪ್ರಶ್ನೆ ನಮ್ಮಲ್ಲಿ ಮೂಡ್ಬೋದು. ಇತಿಹಾಸ ಆಧಾರದಲ್ಲಿ ಪ್ರಮುಖವಾಗಿ ಎರಡು ವಿಧಗಳಿವೆ. ಅವುಗಳೆಂದರೆ ಸಾಹಿತ್ಯಾಧಾರಗಳು, ಪುರಾತತ್ವ ಆಧಾರಗಳು. ಅದನ್ನು ಒಂದು ನಕ್ಷೆ ಮೂಲಕ ನೋಡೋದಾದರೆ ಸಾಹಿತ್ಯ ಆಧಾರಗಳನ್ನು ಅಥವಾ ಇತಿಹಾಸದ ಆಧಾರಗಳನ್ನು ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳಂತ ಎರಡು ಭಾಗ ಮಾಡಿದ್ದಾರೆ. ಸಾಹಿತ್ಯ ಆಧಾರನ ಮತ್ತೆ ಎರಡು ಭಾಗ ಮಾಡಿದ್ದಾರೆ. ಅದು ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತ ಅಂದರೆ ಬರವಣಿಗೆ, ಮೌಖಿಕ ಅಂದರೆ ಬಾಯಿಂದ ಬಾಯಿಗೆ ಬರವಣಿಗೆ ಇಲ್ಲದಿದ್ದಂಥದ್ದು. ಲಿಖಿತ ಸಾಹಿತ್ಯವನ್ನು ದೇಸಿ ಸಾಹಿತ್ಯ, ವಿದೇಶಿ ಸಾಹಿತ್ಯ. ದೇಸಿ ಅಂದರೆ ದೇಶೀಯ ಇತಿಹಾಸ ಇತಿಹಾಸಗಾರರು ರಚನೆ ಮಾಡಿದ್ದಂಥದ್ದು. ವಿದೇಶಿಯ ಸಾಹಿತ್ಯ ಅಂದರೆ ವಿದೇಶಿ ಇತಿಹಾಸಗಾರರು ಬರವಣಿಗೆ ಮೂಲಕ ಬರೆದಿಟ್ಟಿರುವಂಥದ್ದು. ಮೌಖಿಕ ಸಾಹಿತ್ಯ ಲಾವಣಿಗಳಾಗಿರ್ಬೋದು, ಜನಪದ ಕಥೆಗಳಾಗಿರ್ಬೋದು, ಅಥವಾ ಗೀತೆಗಳಾಗಿರ್ಬೋದು, ಅಥವಾ ಐತಿಹ್ಯಗಳಾಗಿರ್ಬೋದು, ಇವು ಮೌಖಿಕ ಸಾಹಿತ್ಯ. ಇವು ಬರವಣಿಗೆ ರೂಪದಲ್ಲಿ ಸಿಗೋದಿಲ್ಲ. ಪುರಾತತ್ವ ಆಧಾರಗಳು, ಇದರಲ್ಲಿ ಸ್ಮಾರಕಗಳನ್ನು ನೋಡ್ಬೋದು. ಹಲವಾರು ಸ್ಮಾರಕಗಳು, ಮಹಾರ ರಾಜರು ಮಹಾರಾಜರು ಕಟ್ಟಿದಂಥ ಹಲವಾರು ಸ್ಮಾರಕ ಆಗಿರ್ಬೋದು, ಅವರು ಉಪಯೋಗಿಸ್ತಿರೋಂಥ ನಾಣ್ಯಗಳಾಗಿರ್ಬೋದು, ಮತ್ತು ಅವರು ಬರೆಸಿರುವಂಥ ಶಾಸನಗಳಾಗಿರ್ಬೋದು, ಮತ್ತು ಇತರ ಅವಶೇಷಗಳಾಗಿರ್ಬೋದು. ಇದ್ರ ಮೂಲಕ ನಾವು ಇತಿಹಾಸ ರಚನೆ ಮಾಡ್ಬೋದು. ಇವನ್ನ ಆಧಾರದ ವಿಧಗಳು ಅಂತ ಕರಿತೀವಿ. ನೆಕ್ಸ್ಟು ಒಂದನೇದು, ಅದರಲ್ಲಿ ಆಧಾರದ ವಿಧಗಳಲ್ಲಿ ಸಾಹಿತ್ಯ ಆಧಾರ. ಇತಿಹಾಸ ಹಿನ್ನೆಲೆಯಲ್ಲಿ ಸಾಹಿತ್ಯ ಎಂದರೆ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವ ಸಂಗತಿಗಳು. ಇತಿಹಾಸ ಹಿನ್ನೆಲೆಯಲ್ಲಿ ಸಾಹಿತ್ಯ ಅಂದರೆ ಬರವಣಿಗೆ ಅಥವಾ ಬಾಯಿಂದ ಬಾಯಿಗೆ ಹರಿದು ಬಂದಿರುವಂಥ ಸಂಗತಿಗಳು. ಇವುಗಳಲ್ಲಿ ಎರಡು ವಿಧ, ಒಂದು ಸಾಹಿತ್ಯ ಲಿಖಿತ ಸಾಹಿತ್ಯ ಆಧಾರಗಳು ಮತ್ತು ಮೌಖಿಕ ಸಾಹಿತ್ಯ ಆಧಾರಗಳು. ಲಿಖಿತ ಸಾಹಿತ್ಯವನ್ನು ದೇಶಿ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯಗಳೆಂದು ಎರಡು ವಿಭಾಗ ಮಾಡಿದ್ದೀವಿ. ಮೌಖಿಕ ಸಾಹಿತ್ಯವು ಜನಪದ ಗೀತೆ, ಕತೆ, ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಒಳಗೊಂಡಿರುತ್ತದೆ. ಲಿಖಿತ ಸಾಹಿತ್ಯವನ್ನು ರಚಿಸುವವರು ಅಕ್ಷರಸ್ಥರಾಗಿದ್ದರೆ ಮೌಖಿಕ ಸಾಹಿತ್ಯ ರಚಿಸುವವರು ಅನಕ್ಷರಸ್ಥರಾಗಿರುತ್ತಾರೆ. ಎರಡನೇದು ಪುರಾತತ್ವ ಆಧಾರಗಳು. ಆಧಾರದಲ್ಲಿ ಪುರಾತತ್ವ ಆಧಾರಗಳು ಬಹು ಮುಖ್ಯವಾದವು. ಇವು ಇಂದಿಗೂ ಸಹ ನಾವು ನೋಡುವಂತಹ ಆಧಾರಗಳಾಗಿರ್ತವೆ. ಇಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷವೇ ಪುರಾತತ್ವ ಆಧಾರಗಳು. ಹಿಂದಿನ ಅಥವಾ ಹಿಂದು ಹಿಂದಿಂದು ಮುಂದೆ ಚರಿತ್ರೆ ಆಗ್ಬೋದು, ಅಥವಾ ಹಿಂದೆ ನಡೆದಿರುವಂಥದ್ದು, ಅಥವಾ ಅವರು ನಿರ್ಮಿಸಿರುವಂತಹ ಅಥವಾ ಬಳಸಿರುವಂಥ ಭೌತಿಕ ವಸ್ತುಗಳ ಅವಶೇಷವೇ ಪುರಾತತ್ವ ಆಧಾರ ಅಂತ ಕರಿತೀವಿ. ಇವು ಭೂಮಿಯ ಒಳಗೆ ಹುದುಗಿ ಹೋಗಿರುವ ಅವಶೇಷಗಳನ್ನು ಉತ್ಖನನದ ಮೂಲಕ ಹೊರತೆಗೆಯಲಾಗುತ್ತದೆ. ಉತ್ಖನನ ಅಂದರೆ ಭೂಮಿಯೊಳಗೆ ಮುಳುಗಿ ಹೋಗಿರುವಂಥದ್ದನ್ನ ಕೆಲವೊಂದು ಸಲಕರಣೆಗಳ ಮೂಲಕ ಸೂಕ್ಷ್ಮವಾಗಿ ತೆಗೆದು ಅದನ್ನು ಸಂಗ್ರಹಿಸುವಂಥದ್ದನ್ನ ಉತ್ಖನನ ಅಂತ ಕರಿತೀವಿ. ಭೂಮಿಯಿಂದ ತೆಗೆಯೋದನ್ನ ಉತ್ಖನನ ಅಂತ ಕರಿತೀವಿ. ಮತ್ತು ಪುರಾತತ್ವದ ಆಧಾರಗಳ ವ್ಯಾಪ್ತಿಗೆ ಮಡಕೆಯ ಚೂರಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಮತ್ತು ಮಾರ್ಗಗಳಾಗಿರ್ಬೋದು ಮತ್ತಿತರ ಅವಶೇಷಗಳನ್ನು ಒಳಗೊಂಡಿರುತ್ತೆ. ನೆಕ್ಸ್ಟು ಯುರೋಪಿಯನ್ನರು ಪರಿಚಯಿಸಿದ ಭಾರತ. ಭಾರತದ ಯುರೋಪಿಯನ್ನರು ಬರೋಕ್ಕಿಂತ ಮುಂಚೆ ಭಾರತದ ಇತಿಹಾಸ ಒಂದು ರೀತಿ ಇತ್ತು. ಇವರು ಬಂದಿದ ನಂತರ ಇತಿಹಾಸ ಒಂದು ಮಜಲನ್ನು ಪಡ್ಕೋತು.
ಭಾರತೀಯರಿಗೆ ಇತಿಹಾಸವು ಪುರಾಣ ಮತ್ತು ಐತಿಹ್ಯಗಳ ರೂಪದಲ್ಲಿ ಪ್ರಾಚೀನ ಕಾಲದಿಂದಲೂ ಪರಿಚಯವಿತ್ತು. ಆದರೆ ಇದು ಯುರೋಪಿಯನ್ನರು ರಚಿಸಿರುವ ಇತಿಹಾಸದ ಮಾದರಿಗಿಂತ ಭಿನ್ನವಾಗಿತ್ತು. ಮುಂದೆ ರಾಮಾಯಣ, ಮಹಾಭಾರತ ಮತ್ತು ಹಲವಾರು ಆದಂಥ ಉಪಕಥೆಗಳ ಆಧಾರದ ಮೇಲೆ ನಮಗೆ ಇತಿಹಾಸ ಪರಿಚಯ ಇತ್ತು. ಆದರೆ ಯುರೋಪಿಯನ್ನರು ಭಾರತಕ್ಕೆ ಬಂದು ಬಂದ ನಂತರ ಅವರು ರಚಿಸಿದಂಥ ಮಾದರಿಗಿಂತ ನಮ್ಮ ಮಾದರಿಗಿಂತ ಅವ್ರ ಮಾದರಿ ಭಿನ್ನವಾಗಿತ್ತು. ಹದಿನಾರನೇ ಶತಮಾನದ ನಂತರ ಭಾರತಕ್ಕೆ ಬಂದ ಯುರೋಪಿಯನ್ನರಲ್ಲಿ ಕೆಲವು ಜೆಸ್ಯೂಟ್ ಪಾದ್ರಿಗಳು ಇದ್ದರು. ಜೆಸ್ಯೂಟ್ ಅಂತ ಹೇಳಿ ನೋಡೋದಾದರೆ ಇಗ್ನೇಷಿಯಸ್ ಲಯೋಲಾ ಸ್ಥಾಪಿಸಿದಂತಹ ಒಂದು ಜೀಸಸ್ ಸಂಘ ಇತ್ತು. ಆ ಸಂಘದ ಪಾದ್ರಿಗಳನ್ನು ನಾವು ಜೆಸ್ಯೂಟ್ ಅಂತ ಕರಿತೀವಿ. ಇವರು ಹದಿನಾರನೇ ಶತಮಾನದಲ್ಲಿ ಭಾರತಕ್ಕೆ ಬರ್ತಾರೆ. ಅವರಲ್ಲಿ ಆಗ್ರಾದಲ್ಲಿ ನೆಲೆಸಿದ್ದ ಹೆನ್ರಿ ರೋಚ್ ಎಂಬುವನು ಇಂದಿಗೆ ಮುನ್ನೂರ ಐವತ್ತು ವರ್ಷದ ಹಿಂದೆ ಸಂಸ್ಕೃತ ವ್ಯಾಕರಣವನ್ನು ಮೊದಲ ಬಾರಿಗೆ ಲ್ಯಾಟಿನ್ ಭಾಷೆಯಲ್ಲಿ ಬರೆದನು. ಸಂಸ್ಕೃತ ಗ್ರಂಥ ಇರುತ್ತೆ, ಆ ಗ್ರಂಥನ ಲ್ಯಾಟಿನ್ ಭಾಷೆಗೆ ಹೆನ್ರಿ ರೋಚ್ ಅನ್ನುವನು ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಮೊದಲ ಭಾಷೆ ಮೊದಲಾಗಿ ಲ್ಯಾಟಿನ್ ಭಾಷೆಯಲ್ಲಿ ಬರೀತಾನೆ. ಒಂದು ಶತಮಾನ ಕಳೆದ ನಂತರ ಫಾದರ್ ಕಾರ್ ಡಾಕ್ಸ್ ಎಂಬುವನು ಸಂಸ್ಕೃತ ಮತ್ತು ಯುರೋಪಿಯನ್ ಭಾಷೆಗಳ ನಡುವೆ ಸಂಬಂಧ ಇದೆ ಎಂದು ಮೊದಲ ಬಾರಿಗೆ ಗುರುತಿಸಿದನು. ಇದೇ ಕಾಲಘಟ್ಟಕ್ಕೆ ಏನಾಗುತ್ತೆ, ಬ್ರಿಟಿಷರಿಗೆ ಬಂಗಾಳದಲ್ಲಿ ದಿವಾನಿ ಹಕ್ಕು ಅಂದರೆ ಕಂದಾಯ ವಸೂಲಿ ಮಾಡುವ ಅಥವಾ ಸಂಗ್ರಹಿಸುವ ಹಕ್ಕು ದೊರೆತಿರುತ್ತೆ. ಆದ್ದರಿಂದ ಬ್ರಿಟಿಷ್ ಅಧಿಕಾರಿಗಳು ಭಾರತೀಯರೊಂದಿಗೆ ವ್ಯವಹರಿಸುವ ಸಲುವಾಗಿ ಭಾರತೀಯ ಇತಿಹಾಸ ತಿಳ್ಕೊಳ್ತಾರೆ, ಸಂಪ್ರದಾಯ, ಆಚಾರ ವಿಚಾರ, ನಂಬಿಕೆ ಮತ್ತು ಕಾನೂನನ್ನು ಅರ್ಥ ಮಾಡಿಕೊಳ್ಳಲು ಮುಂದಾಗುತ್ತಾರೆ. ಹಲವು ಆಡಳಿತಗಾರರು ಭಾರತೀಯ ಭಾರತೀಯರ ಸಾಹಿತ್ಯ ಮತ್ತು ಸಂಸ್ಕೃತಿ ಕಡೆಗೆ ಆಕರ್ಷಿತರಾಗ್ತಾರೆ. ಅದರ ಪರಿಮ ಪರಿಣಾಮವಾಗಿ ಮನುಸ್ಮೃತಿ, ಭಗವದ್ಗೀತೆ ಮೊದಲಾದ ಅಭಿಜಾತ ಸಾಹಿತ್ಯ ಕೃತಿಯನ್ನು ಇಂಗ್ಲೀಷ್ಗೆ ಅನುವಾದ ಮಾಡ್ತಾರೆ. ನೆಕ್ಸ್ಟ್ ಅದರಲ್ಲಿ ಪ್ರಮುಖವಾದವನು ವಿಲಿಯಂ ಜೋನ್ಸ್. ಈ ಚಿತ್ರಪಟದಲ್ಲಿರೋನು ವಿಲಿಯಂ ಜೋನ್ಸ್. ಭಾರತೀಯ ಶಾಸ್ತ್ರ ಅಥವಾ ಇಂಡಾಲಜಿ ಅಧ್ಯಯನಕ್ಕೆ ಮಹತ್ವದ ಹೆಜ್ಜೆ ಇಟ್ಟ ಇಂಗ್ಲೀಷ್ ಅಧಿಕಾರಿ ಯಾರೆಂದರೆ ಸರ್ ವಿಲಿಯಂ ಜೋನ್ಸ್. ಇಂಡಾಲಜಿ ಎಂದರೆ ಅಥವಾ ಭಾರತೀಯ ಶಾಸ್ತ್ರ ಎಂದರೆ ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಕುರಿತು ಅಧ್ಯಯನ ಮಾಡುವಂಥ ಒಂದು ವಿಭಾಗಕ್ಕೆ ಇಂಡಾಲಜಿ ಅಂತ ಕರಿತೀವಿ. ಇವನು ಬಂಗಾಳದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಬಂದು ಇವರು ಸಾಮಾನ್ಯ ಶಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ the Asiatic society ಎಂಬ ಸಂಸ್ಥೆಯನ್ನು ಕಲ್ಕತ್ತಾದಲ್ಲಿ ಸ್ಥಾಪಿಸಿದರು. ಬಹುಭಾಷಾ ಪಂಡಿತರಾಗಿದ್ದ ಇವರು ಗೀತಾ ಗೋವಿಂದಂ, ಮಾನವ ಧರ್ಮಶಾಸ್ತ್ರ ಗ್ರಂಥಗಳಲ್ಲದೆ ಕಾಳಿದಾಸನ ಶಾಕುಂತಲ ಕೃತಿಯನ್ನು ಸಂಸ್ಕೃತದಿಂದ ಇಂಗ್ಲಿಷ್ ಭಾಷೆಗೆ ಅನುವಾದಿಸಿದರು. ನೆಕ್ಸ್ಟ್ ಮತ್ತೊಬ್ಬ ಯುರೋಪಿಯನ್ ಇತಿಹಾಸಗಾರ ನೋಡೋದಾದರೆ ಮ್ಯಾಕ್ಸ್ ಮುಲ್ಲರ್. ಮತ್ತೋರ್ವ ಪ್ರಮುಖ ಪೌರತ್ವವಾದಿ ಹಾಗೂ ಭಾರತೀಯ ಶಾಸ್ತ್ರಜ್ಞ ಎಂದರೆ ಮ್ಯಾಕ್ಸ್ ಮುಲ್ಲರ್. ಜರ್ಮನ್ ದೇಶದವರಾದ ಇವರು secret of secret book of the East ಹೆಸರಿನಲ್ಲಿ ಐವತ್ತು ಸಂಪುಟವನ್ನು ಇಂಗ್ಲೀಷ್ಗೆ ತಂದರು. ಸೀಕ್ರೆಟ್ ಆಫ್ ಅಥವಾ secret book of the East ಎಂಬ ಒಂದು ಗ್ರಂಥದಲ್ಲಿ ಐವತ್ತು ಸಂಪುಟನ ಇಂಗ್ಲೀಷ್ಗೆ ಭಾಷಾಂತರ ಮಾಡಿದ್ದಾರೆ. ನೆಕ್ಸ್ಟ್ ಮತ್ತೊಬ್ಬ ಜೇಮ್ಸ್ ಮಿಲ್. ಈತನು ಸ್ಕಾಟ್ಲ್ಯಾಂಡಿನ ಇತಿಹಾಸಗಾರರು. ಹಿಸ್ಟರಿ ಆಫ್ ಇಂಡಿಯಾ ಎಂಬ ಹೆಸರಿನಲ್ಲಿ ಆರು ಸಂಪುಟಗಳ ಭಾರತ ಇತಿಹಾಸವನ್ನು ರಚಿಸಿದ್ದಾರೆ. ಆದರೆ ಮ್ಯಾಕ್ಸ್ ಮುಲ್ಲರ್ ಆಗಲಿ ಅಥವಾ ಜೇಮ್ಸ್ ಮಿಲ್ ಆಗಲಿ ಒಂದು ಬಾರಿಯೂ ಭಾರತಕ್ಕೆ ಬಂದಿಲ್ಲ. ಯುರೋಪಿನಲ್ಲೇ ಇದ್ಕೊಂಡು ಇಲ್ಲಿನಂತಹ ಇತಿಹಾಸವನ್ನು ರಚನೆ ಮಾಡೋಕ್ಕೆ, ಇಲ್ಲಿನ ಅಂಶಗಳನ್ನು ತಿಳಿದುಕೊಂಡು ಇತಿಹಾಸ ರಚನೆ ಮಾಡೋಕ್ಕೆ ಸಹಾಯ ಮಾಡಿದ್ದಾರೆ. ನೆಕ್ಸ್ಟ್ ಅಬೆ ಡುಬಾಯ್ಸ್ ಎಂಬ ಒಬ್ಬ ಮತ್ತೊಬ್ಬ ಇತಿಹಾಸಗಾರ ನೋಡೋದಾದರೆ ಈತ ಫ್ರೆಂಚ್ ಮಿಷನರಿ, ಶ್ರೀರಂಗಪಟ್ಟಣದ ಬಳಿಯ ಗಂಜಾಂಗೆ ಬಂದು ನೆಲೆಸಿದವನು. ಮಿಷನರಿ ಅಂದರೆ ವಿದೇಶಗಳಲ್ಲಿ ಕ್ರೈಸ್ತ ಧರ್ಮ ಪ್ರಚಾರಕ್ಕಾಗಿ ಕಳಿಸಲ್ಪಡುವ ಧರ್ಮ ಪ್ರಚಾರಕರನ್ನು ಮಿಷನರಿ ಅಂತ ಕರೀತೇವೆ. ಅಂಥ ಮಿಷನರಿಯಲ್ಲಿ ಅಬೆ ಡುಬಾಯ್ಸ್ ಒಬ್ಬ. ಈತನೂ ಸಹ ಶ್ರೀರಂಗಪಟ್ಟಣ ಬಳಿ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಬಳಿ ಬಳಿಯ ಗಂಜಾಂಗೆ ಬಂದು ನೆಲೆಸಿದನು. ಅಲ್ಲಿನ ಸ್ಥಳೀಯ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ಸನ್ಯಾಸಿಯಂತೆ ಬದುಕಿದ ಇವನನ್ನು ಅಲ್ಲಿನ ಸ್ಥಳೀಯ ಜನರು ದೊಡ್ಡ ಸ್ವಾಮಿಯವರೇ ಎಂದು ಕರೆಯುತ್ತಿದ್ದರು. ಇವರು Hindu manners custom and ceremonies ಎಂಬ ಕೃತಿಯನ್ನು ಸಹ ಬರೆದಿದ್ದಾರೆ. ಇಲ್ಲಿನ ಈ ಕೃತಿಗಳಲ್ಲಿ ಇಲ್ಲಿನ ಸ್ಥಳೀಯ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರದ ಬಗ್ಗೆ ಮಾಹಿತಿಯನ್ನು ನೋಡ್ಬೋದು. ಭಾರತೀಯ ಆಚಾರ ವಿಚಾರ, ಹಬ್ಬ ಹರಿದಿನ, ವರ್ಣಾಶ್ರಮ ವ್ಯವಸ್ಥೆ ಮೊದಲಾದ ಕುರಿತು ಈ ಕೃತಿಯಲ್ಲಿ ಬರೆದಿದ್ದಾರೆ. ಇಪ್ಪತ್ನಾಲ್ಕು ವರ್ಷಗಳ ಕಾಲ ಇಲ್ಲೇ ನೆಲೆಸಿದ ಈತ ಅನಂತರ ಫ್ರಾನ್ಸ್ಗೆ ಹಿಂತಿರುಗಿದ. ಇವ್ರುಗಳದ ಇವು ಈ ಪ್ರಮುಖ ಇತಿಹಾಸಗಾರರಲ್ಲದೆ, ಯುರೋಪಿನ ಇತಿಹಾಸಗಾರರಲ್ಲದೆ ಎಲ್ಫಿನ್ಸ್ಟೋನ್, ಕೋಲ್ಬ್ರೂಚ್, ಕನ್ನಿಂಗ್ಹ್ಯಾಮ್, ಇಟಾಲಿಯನ್ ಮತ್ತು ಡಾಸನ್ ಮುಂತಾದವರು ಭಾರತದ ಚರಿತ್ರೆಯ ವಿವಿಧ ಘಟ್ಟವನ್ನು ಪರಿಚಯಿಸಿದ್ದಾರೆ. ಫ್ರಾನ್ಸಿನ Buchanan, ಕರ್ಲ್ colonel Mills, Mackenzie, B L Rice, Fleach ಮುಂತಾದ ಯುರೋಪಿಯನ್ನರು ಕರ್ನಾಟಕದ ಚರಿತ್ರೆ ರಚನೆಗೆ ಅಮೂಲ್ಯವಾದಂತಹ ಆಧಾರಗಳಾದ ಶಾಸನಗಳಾಗಿರ್ಬೋದು, ಹಸ್ತಪ್ರತಿಗಳಾಗಿರ್ಬೋದು, ತಾಮ್ರಪ್ರತಿಗಳಾಗಿರ್ಬೋದು ಮುಂತಾದವುಗಳನ್ನು ಸಂಗ್ರಹಿಸುವುದರಲ್ಲಿ ಮತ್ತು ಸಮಕಾಲೀನ ಸಂಗತಿಯ ಸಂಗತಿಗಳನ್ನು ದಾಖಲಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗೆ ಭಾರತೀಯರಿಗೆ ಹೊಸ ಮಾದರಿಯ ಚರಿತ್ರೆ ನೋಡುವ ಮತ್ತು ಕಟ್ಟುವಂತಹ ಕ್ರಮವನ್ನು ಯುರೋಪಿಯನ್ನರು ಕಲಿಸುವರಲ್ಲಿ ಸಫಲರಾದರು. ಈ ಮೂಲಕ ಅಥವಾ ಆ ಮೂಲಕ ಭಾರತೀಯರ ಆಲೋಚನೆ ಕ್ರಮವನ್ನೇ ಬದಲಾಯಿಸಿದರು. ಈ ರೀತಿ ನಾವು ಇತಿಹಾಸ ಅಂದ್ರೇನು, ಇತಿಹಾಸದ ಮಹತ್ವ, ಇತಿಹಾಸ ಕಟ್ಟುವಲ್ಲಿ ಆಧಾರಗಳ ಪ್ರಾಮುಖ್ಯತೆ ಆಗಿರ್ಬೋದು, ಆಧಾರದ ವಿಧ ಆಗಿರ್ಬೋದು, ಯುರೋಪಿಯನ್ನರು ಪರಿಚಯಿಸಿದ ಭಾರತ, ಭಾರತವನ್ನು ಯುರೋಪಿಯರು ಯಾವ ರೀತಿ ಪರಿಚಯಿಸಿದರು, ಅದರ ನಂತರ ಭಾರತ ಇತಿಹಾಸದಲ್ಲಿ ಏನೇನು ಬದಲಾವಣೆ ಆದವು ಅಂತ ನಾವು ಇಂದಿನ ತರಗತಿಯಲ್ಲಿ ತಿಳ್ಕೊಂಡ ಮಕ್ಕಳೇ. ವಂದನೆಗಳು.